ಆಕೆ ಮಹಾನ್ ಕಿಲಾಡಿ ಲೇಡಿ. ಬಣ್ಣದ ಮಾತಲ್ಲೇ ಮನೆ ಕಟ್ಟೋ ಪ್ರಳಯಾಂತಕಿ. ಬಿಲ್ಡಪ್ ಮಾತಿನ ಮೂಲಕವೇ ಹೆಣ್ಮಕ್ಕಳನ್ನ ಮರಳು ಮಾಡಿ ಕೋಟಿ ಕೋಟಿ ಪಂಗನಾಮ ಹಾಕಿದ್ಲು. ಕಣ್ತಪ್ಪಿಸಿ ಓಡಾಡುತ್ತಿದ್ದಾಕೆ ಸಿಕ್ಕಿಬಿದ್ದು ಬಿಸಿ ಬಿಸಿ ಕಜ್ಜಾಯ ತಿಂದಿದ್ದಾಳೆ.
ಚೀಟಿ ಹೆಸರಲ್ಲಿ ಕೋಟಿ ಕೋಟಿ ಪಂಗನಾಮ. ಫ್ಯಾಷನ್ ಆಂಟಿ ಮೋಸ, ಬಿತ್ತು ಗೂಸ. ಅಸಲಿಗೆ ಅಸಲು, ಬಡ್ಡಿಗೆ ಬಡ್ಡಿ, ಐನಾತಿ ಆಂಟಿ ಐಲು ಪೈಲು. ಜುಟ್ಟು ಬಿಡಿ ಅಂದ್ರೂ ಕೇಳ್ತಿಲ್ಲ, ಹೊಡಿಬೇಡಿ ಅಂದ್ರೂ ಬಿಡ್ತಿಲ್ಲ. ರೋಡಲ್ಲೇ ಇಕ್ಕು ಕಣೆ, ಚಚ್ಚು ಕಣೆ ಅಂತ ನಾರಿಮಣಿಯರು ತಟ್ಟಿದ್ದೇ ತಟ್ಟಿದ್ದು. ಜಡೆ ಹಿಡ್ಕೊಂಡು ಅತ್ಲಾಗೊಬ್ಳು ಇತ್ಲಾಗೊಬ್ಳು ಕಜ್ಜಾಯ ಕೊಡ್ತಿದ್ರೆ ಗುಲಾಬಿ ಆಂಟಿ ಗಡಗಡ ನಡುಗಿ ಹೋಗಿದ್ದಾಳೆ. ಚೀಟಿ ಹೆಸರಲ್ಲಿ ಕೋಟಿ ಕೋಟಿ ನುಂಗಿದವಳು ಕಕ್ಕಾಬಿಕ್ಕಿಯಾಗಿದ್ದಾಳೆ. ಹೀಗೆ ಎಕ್ಕಾಮಕ್ಕ ಏಟ್ ತಿಂತಿರೋ ಈ ಫ್ಯಾಷನ್ ಪರಿಮಳ ಹೆಸರು ಹೇಮಾವತಿ, ಹಾಸನದ ನಿವಾಸಿ, ಮಹಾನ್ ನಯವಂಚಕಿ, ಕೋಟಿ ಕೋಟಿ ಲಪಟಾಯಿಸಿರೋ ಪ್ರಳಯಾಂತಕಿ. ಇವಳ ಫ್ಯಾಷನ್ಗೂ ಈಕೆ ಮಾಡಿರೋ ಕೆಲಸಕ್ಕೂ ಸರಿಯಾಗೇ ಇದೆ ಬಿಡಿ. ಮಾತಲ್ಲೇ ಮನೆ ಕಟ್ತಿದ್ದವಳು ಹತ್ತಾರು ಹೆಣ್ಮಕ್ಕಳಿಗೆ ಪಂಗನಾಮ ಹಾಕಿದ್ದಾಳೆ. ನನಗೆ ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ ಅಂತ ಮರಳು ಮಾಡಿ ಮನೆ ಹಾಳು ಕೆಲಸ ಮಾಡಿದ್ದಾಳೆ. ಈ ಹಣದಾಹದ ಹೇಮಾವತಿ ಹಾಸನದ ಅರಳಿಪೇಟೆ ರಸ್ತೆಯಲ್ಲಿ ಜ್ಯೋತಿ ಡ್ರೆಸ್ ಮೇಕರ್ಸ್ ಅಂಗಡಿ ನಡೆಸ್ತಿದ್ಲು. ಡಿಸೈನ್ ಡಿಸೈನ್ ಡ್ರೆಸ್ ಸ್ಟಿಚ್ ಮಾಡ್ಕೊಡ್ತೀನಿ ಅಂತ ಬೋರ್ಡ್ ಹಾಕೊಂಡಿದ್ಲು. ಶಾಪ್ಗೆ ಬರ್ತಿದ್ದ ಹೆಣ್ಮಕ್ಕಳ ಮುಂದೆ ಫುಲ್ ಬಿಲ್ಡಪ್ ಕೊಡ್ತಿದ್ಲು. ಬೇಜಾನ್ ಆಸ್ತಿ ಮಾಡಿದ್ದೇನೆ, ಕೊಡಚಾದ್ರಿ ಚಿಟ್ಸ್ನಲ್ಲಿ 1 ಕೋಟಿಗೂ ಅಧಿಕ ಚೀಟಿ ಹಾಕಿದ್ದೇನೆ, ಇದರಿಂದ ಕೆಲ ತಿಂಗಳಲ್ಲೇ ಡಬಲ್ ದುಡ್ಡು ಬರುತ್ತೆ ಅಂತ ಕಥೆ ಕಟ್ಟಿದ್ದಾಳೆ. ಅಲ್ಲದೆ ನಕಲಿ ಸ್ಲಿಪ್ ತೋರಿಸಿ ಮಕ್ಕರ್ ಮಾಡಿದ್ದಾಳೆ. ಮಹಿಳೆಯರು ಈಕೆಯ ಮಾತು ನಂಬ್ತಿದ್ದಂತೆ ಅಸಲಿ ಆಟ ಶುರು ಮಾಡ್ತಿದ್ಲು. ಅರ್ಜೆಂಟಾಗಿ ಹಣ ಬೇಕು, 4 ದಿನದಲ್ಲಿ ವಾಪಸ್ ಕೊಟ್ಟು ಬಿಡ್ತೀನಿ ಅಂತ ಲಕ್ಷ ಲಕ್ಷ ಹಣ ಪೀಕಿದ್ದಾಳೆ. ಈಕೆ ಮಾತು ನಂಬಿ ಕೆಲ ಮಹಿಳೆಯರು ಚಿನ್ನ ಅಡವಿಟ್ಟು ಹಣ ಕೊಟ್ಟಿದ್ದಾರಂತೆ. ಹೀಗೆ ಬರೋಬ್ಬರಿ 3 ಕೋಟಿ ರೂಪಾಯಿ ಪಡೆದು ವಂಚಿಸಿದ ಆರೋಪ ಕೇಳಿಬಂದಿದೆ.
ಹೀಗೆ ಪರಿಚಯ ಆದಾಗ ನಂಗೆ ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಿದ್ರು. ನನ್ನ ಮುಂದೆನೇ ಎಲ್ಲ ವ್ಯವಹಾರ ಮಾಡ್ತಿದ್ರಲ್ಲ ಸರ್, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನನ್ನ ಮುಂದೆ ನಡೆಯೋದು.
3 ಕೋಟಿ ಚೀಟಿ ಹಾಕಿದ್ರು ಅವರು. ಕೊಡು ಅರ್ಜೆಂಟ್ ಇದೆ ಅಂತ ಹೇಳಿದ್ರು. ಅವಾಗ ಸ್ವಲ್ಪ ಅಮೌಂಟ್ ಕೊಟ್ಟೆ, ನಂಗೆ ಅರ್ಜೆಂಟ್ ಬೇಕು ವಾಪಸ್ ಮಾಡಿ ಅಂತ. ಸರಿ ಅಂತ ಹೇಳಿದ್ರು. ಈಗ ತುಂಬಾ ತಿಂಗಳಾನ್ಗಟ್ಲೆ ಆಯ್ತು, ಫೋರ್ಸ್ ಮಾಡ್ತಾ ಇದ್ದೀನಿ, ಅಮೌಂಟು ಬರ್ತಿಲ್ಲ ಏನಿಲ್ಲ. ಕೊಳಚತ್ರಿ ಅಂದ್ರೆ ಸರ್ ಫೇಮಸ್ ಅಲ್ವಾ, ಓ ಕೊಡ್ತಾರಲ್ವಾ ಅನ್ಕೊಂಡು ಆಮೇಲೆ ನಂಗೆ ಗೊತ್ತಾಯ್ತು ಅದು ಆಲ್ರೆಡಿ ಅವ್ರು ಎತ್ತಾಗಿದೆ ಚೀಟಿಗಳನ್ನ.
ಹಣ ಪಡೆದ ಹೇಮಾವತಿ ಕೆಲ ದಿನ ಯಾರ ಕಣ್ಣಿಗೂ ಕಾಣಿಸ್ಕೊಂಡಿರ್ಲಿಲ್ಲ. ಕೊಟ್ಟ ಹಣ ವಾಪಸ್ ಕೊಡದೆ ನವರಂಗಿ ಆಟ ಆಡ್ತಿದ್ದಾಳಂತೆ. ನೀವು ನನಗೆ ದುಡ್ಡೇ ಕೊಟ್ಟಿಲ್ಲ, ಪದೇ ಪದೇ ಪೀಡಿಸಿದ್ರೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾಳಂತೆ. ಇದರಿಂದ ಮೋಸ ಹೋದ ಮಹಿಳೆಯರು ಹೇಮಾವತಿಗೆ ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದಾರೆ. ನಮ್ಗೇ ಮೋಸ ಮಾಡ್ತೀಯಾ ಅಂತ ರಸ್ತೆಯಲ್ಲೇ ಎಳೆದಾಡಿ ಥಳಿಸಿದ್ದಾರೆ.
ನಾವು 20 ಲಕ್ಷ ಕೊಟ್ಟಿದ್ದೀವಿ ಸರ್. ನಮ್ಮ ಬ್ರದರ್ ಕಡೆಯಿಂದ 10 ಲಕ್ಷ ಕೊಡ್ಸಿದೀವಿ, ನಾವು 10 ಲಕ್ಷ ಕೊಟ್ಟಿದ್ದೀವಿ ಸರ್. ಸುಮಾರು ಜನಕ್ಕೆ ಸರ್ 10 ಲಕ್ಷ, 5 ಲಕ್ಷ ಮನಸ್ಸಿಗೆ ಬಂದಂಗೆ ದುಡ್ಡು ಇಸ್ಕೊಂಡಿದ್ದಾರೆ. ಅಟ್ ಎ ಟೈಮ್ ಪ್ರೆಸೆಂಟ್ ಈಗ್ಲೂ ದುಡ್ಡು ಕೇಳ್ತಾನೆ ಇದ್ದಾರೆ. 5 ಲಕ್ಷ ಕೊಡಿ ಅಂತಾರೆ. 5 ಲಕ್ಷ ಇಲ್ಲ ಮೇಡಮ್ ಅಂದ್ರೆ 2 ಲಕ್ಷ ಕೊಡಿ ಅಂತಾರೆ. 2 ಲಕ್ಷ ಇಲ್ಲ ಅಂದ್ರೆ 50,000ನಾರು ಕೊಡಿ ಅಂತ ಜನಗಳ ಹತ್ರ ಇನ್ನೂ ಕೇಳ್ತಾನೆ ಇದ್ದಾರೆ ಸರ್. ಇದು ಏನ್ ಗೊತ್ತಾ, ಇದೊಂಥರ ವೈರಸ್ ತರ ಇದು.
ಜನರ ದುಡ್ಡಲ್ಲಿ ಟೈಲರ್ ಆಂಟಿ ಬಿಂದಾಸ್. ಹೆಂಡತಿ ಮನೆಹಾಳ ದಂಧೆಗೆ ಗಂಡ ಸಾಥ್. ಹೆಣ್ಣು ಮಕ್ಕಳಿಗೆ ಮಕ್ಕರ್ ಮಾಡಿ ಕೋಟಿ ಕೋಟಿ ಬಾಚ್ಕೊಂಡ ಹೇಮಾವತಿ ಹೈಫೈ ಲೈಫ್ ಲೀಡ್ ಮಾಡ್ತಿದ್ದಳಂತೆ. ಕೋಟಿ ಕೋಟಿ ಕೊಟ್ಟು ಹೊಸ ಮನೆ ಖರೀದಿಸಿದ್ದು 16 ಲಕ್ಷದ ಕಾರಲ್ಲಿ ಓಡಾಡ್ತಾಳಂತೆ. ಅಲ್ಲದೆ ಮಗಳನ್ನ ಫಾರಿನ್ನಲ್ಲಿಟ್ಟು ಓದಿಸ್ತಿರೋದು ಗೊತ್ತಾಗಿದೆ. ಐನಾತಿ ಹೆಂಡತಿ ಆಟಕ್ಕೆ ಗಂಡ ವಿರೂಪಾಕ್ಷಪ್ಪ ಕೂಡ ಸಾಥ್ ಕೊಟ್ಟ ಆರೋಪ ಕೇಳಿಬಂದಿದೆ. ಸದ್ಯ ಹೇಮಾವತಿ ವಿರುದ್ಧ ಹಾಸನ ನಗರ ಠಾಣೆ, ಪೆನ್ಷನ್ ಮೊಹಲ್ಲಾ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನೊಂದ ಮಹಿಳೆಯರು ವಂಚಕರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡ್ತಾನೇ ಇರ್ತಾರೆ. ಇಂಥ ಬಣ್ಣದ ಮಾತಿನ ಮಳ್ಳಿಯರನ್ನ ನಂಬೋ ಮೊದಲು ಹುಷಾರಾಗಿರ್ಬೇಕಿದೆ. ಕೃಷ್ಣ ಇಬ್ಬಿಡು, News18 Hassan.